ನಮಸ್ಕಾರ, ನೀವು ನೋಡ್ತಿದ್ದೀರ ಆಕಾಶ್ ಪಾಟೀಲ್ ಯೂಟ್ಯೂಬ್ ಚಾನಲ್. ಇವತ್ತಿನ ಕ್ಲಾಸಲ್ಲಿ ಬಿ ಎ ಆರನೇ ಸೆಮಿಸ್ಟರ್ನಲ್ಲಿ ಬರ್ತಕ್ಕಂತಹ ಸಾರ್ವಜನಿಕ ನೀತಿ ವಿಶ್ಲೇಷಣೆ ಡಿ ಎಸ್ ಸಿ ಹದಿನೈದು. ಇದರಲ್ಲಿ ಏನಪ್ಪಾ ಅಂತಂದ್ರೆ ನಾವು ಹಿಂದಿನ ಕ್ಲಾಸಲ್ಲಿ ಏನಪ್ಪಾ ಅಂತಂದ್ರೆ ಸಾರ್ವಜನಿಕ ನೀತಿ ವಿಶ್ಲೇಷಣೆಯಲ್ಲಿ ಬರ್ತಕ್ಕಂತಹ ಮೊದಲನೇ ಅಧ್ಯಾಯವಾದಂಥದ್ದು ಈ ಒಂದು ಸಾರ್ವಜನಿಕ ನೀತಿಯ ಪರಿಚಯ ಅಂತಕ್ಕಂಥದ್ದನ್ನು ನೋಡ್ತಾ ಇದ್ದೆವು. ಅದರಲ್ಲಿ ಏನಪ್ಪಾ ಅಂತಂದ್ರೆ ನಾವು ಸಾರ್ವಜನಿಕ ನೀತಿಯ ಪರಿಕಲ್ಪನೆಯ ಬಗ್ಗೆ ನಾವು ತಿಳ್ಕೊಂಡೆವು. ಇವತ್ತಿನ ಕ್ಲಾಸ್ನಲ್ಲಿ ಏನಂದ್ರೆ ಸಾರ್ವಜನಿಕ ನೀತಿಯ ವಿಕಾಸದ ಬಗ್ಗೆ ನಾವೇನಂದ್ರೆ ಇವತ್ತಿನ ಕ್ಲಾಸ್ನಲ್ಲಿ ನಾವು ತಿಳಿದುಕೊಳ್ಳೋಣ ಬನ್ನಿ. ಇಲ್ಲೇನಪ್ಪಾ ಅಂತಂದ್ರೆ ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಸಾರ್ವಜನಿಕ ನೀತಿಯ ವಿಕಾಸ. ಮಾನವರ ರಾಜಕೀಯ ಅಗತ್ಯತೆಗಳನ್ನು ಈಡೇರಿಸುಗೋಸ್ಕರವಾಗಿ ಪ್ರಾಚೀನ ಕಾಲದಲ್ಲಿ ಏನಂದ್ರೆ ರಾಜ್ಯ ಏನಂತಕ್ಕಂಥದ್ದು ಉಗಮಗೊಂಡಿತ್ತು. ಸಾರ್ವಜನಿಕ ನೀತಿಯ ಪರಿಕಲ್ಪನೆಯು ಸಹ ರಾಜ್ಯದ ಉಗಮವಷ್ಟೇ ಪುರಾತನವಾದಂಥ ಐತಿಹಾಸಿಕವನ್ನು ಹೊಂದಿಕೊಂಡಿದೆ. ಹೀಗಾಗಿ ರಾಜ್ಯವು ಸಾರ್ವಜನಿಕ ಶಾಂತಿ ಹಾಗೂ ಸುವ್ಯವಸ್ಥೆಯನ್ನು ಕಾಪಾಡುಗೋಸ್ಕರವಾಗಿ ಅಸ್ತಿತ್ವದಲ್ಲಿ ಬಂದಿರತಕ್ಕಂತಹ ಸಾರ್ವಜನಿಕ ನೀತಿಯ ಪ್ರಾಚೀನತೆಯನ್ನು ಸ್ಪಷ್ಟಪಡಿಸ್ತೈತಿ. ಹಿಂಗಾಗಿ ರಾಜ್ಯದ ಉಗಮದೊಡನೆ ಅಸ್ತಿತ್ವಕ್ಕೆ ಬಂದಂತಹ ಸರ್ಕಾರವನ್ನು ನಿರ್ದೇಶಿಸುವ ಸಾಧನವಾಗಿ ಸಾರ್ವಜನಿಕ ನೀತಿ ರಾಜ್ಯದೊಡನೆ ಬೆಳೆದು ಬಂದಿರುವಂತಹ ನಿರ್ವಿತವಾದಂತಹ ಸಂಗತಿಯಾಗಿದೆ. ಆಯಾ ಕಾಲದ ಸಾಮಾಜಿಕ ಅಗತ್ಯತೆಗಳು, ಆರ್ಥಿಕ ಸ್ಥಿತಿ, ರಾಜಕೀಯ ಸಿದ್ಧಾಂತ ಪ್ರಭಾವಕ್ಕೊಳಗಾದ ಪರಿವರ್ತನೆಗೊಳ್ಳುತ್ತಾ ಸಾರ್ವಜನಿಕ ನೀತಿಯು ಏನಂದ್ರೆ ಇದು ಬೆಳೆದು ಬಂದಿದೆ ಅಂತಕ್ಕಂಥದ್ದು ಈ ಒಂದು ಸಾರ್ವಜನಿಕ ನೀತಿಯ ವಿಕಾಸದಲ್ಲಿ ನಾವು ತಿಳ್ಕೋಬಹುದು. ಇನ್ನೇನಪ್ಪಾ ಅಂತಂದ್ರೆ ಈ ಒಂದು ಸಾರ್ವಜನಿಕ ನೀತಿಯ ವಿಕಾಸದಲ್ಲಿ ಬರ್ತಕ್ಕಂತಹ ಒಂದ್ ನಾಲ್ಕು ಪಾಯಿಂಟ್ಸ್ ಏನಪ್ಪಾ ಅಂತಂದ್ರೆ ನೋಡೋಣ. ಮೊದಲನೇದಾಗಿ ಏನಪ್ಪಾ ಅಂತಂದ್ರೆ ಪ್ರಾಚೀನ ಯುಗ ಅಂತಕ್ಕಂಥದ್ದು. ಇಲ್ಲಿ ಆ, ಪ್ರಾಚೀನ ಯುಗದಲ್ಲಿ ಏನಂದ್ರೆ ಆಡಳಿತಗಾರರು ತಮ್ಮದೇ ಆದಂತಹ ಸಾರ್ವಜನಿಕ ನೀತಿಗಳನ್ನು ರೂಪಿಸಿ ಜಾರಿಗೊಳಿಸುತ್ತಿದ್ದರು. ಈ ಒಂದು ಪ್ರಾಚೀನ ಯುಗದಲ್ಲಿ ಏನಪ್ಪಾ ಅಂತಂದ್ರೆ ತ- ತಮ್ಮಲ್ಲಿರ್ತಕ್ಕಂಥ ಆಡಳಿತವನ್ನು ಏನಪ್ಪಾ ಅಂತಂದ್ರೆ ತಮ್ಮದೇ ಆದಂತಹ ಸಾರ್ವಜನಿಕ ನೀತಿಯಲ್ಲಿ ಏನ್ ಮಾಡ್ತಾರ ರೂಪಿಸಿ ಅವರು ಜಾರಿಗೊಳಿಸ್ತಾ ಇದ್ರು. ಅದೇ ರೀತಿಯಾದಂಥದ್ದು ಸಾಮಾಜಿಕ ಸುವ್ಯವಸ್ಥೆಯಲ್ಲಿ ಪಾಲನೆ, ಸಂಪನ್ಮೂಲಗಳ ಸಮರ್ಪಕ ಬಳಕೆ, ಜನರ ವರ್ತನೆಗಳ ನಿಯಂತ್ರಣದಂತಹ ಉದ್ದೇಶಗೋಸ್ಕರವಾಗಿ ವಿವಿಧ ನೀತಿಗಳನ್ನೇನಪ್ಪಾ ಅಂತಂದ್ರೆ ರೂಪಿಸಿ ಜಾರಿಗೊಳಿಸ್ತಿದ್ದರು. ಈ ಒಂದು ಪ್ರಾಚೀನ ಕಾಲದಲ್ಲಿ ಏನಪ್ಪಾ ಅಂತಂದ್ರೆ ತಮಗೆ ಬೇಕಾಗುವಂತಹ ಸುವ್ಯವಸ್ಥೆಗೆ ಮತ್ತು ಪಾಲನೆ ಮಾಡೋಗೋಸ್ಕರವಾಗಿ ಸಂಪನ್ಮೂಲಗಳ ಸಮರ್ಪಕವಾಗಿ ಬಳಕೆ ಮಾಡಿಕೊಂಡು ಹಾಗೆ ಯಾರು ಜನರ ಕಲ್ಯಾಣಗೋಸ್ಕರವಾಗಿ ಅದರ ನಿಯಂತ್ರಣವನ್ನು ಏನಪ್ಪಾ ಅಂದ್ರೆ ಅವರ ಉದ್ದೇಶಗೋಸ್ಕರವಾಗಿ ಸಹಿತ ಇವ್ರು ಏನ್ ಮಾಡ್ತಾರೆ ನೀತಿಗಳನ್ನು ರೂಪಿಸಿಕೊಂಡು ಇವರು ಜಾರಿಯಲ್ಲಿ ಇರ್ತಿದ್ರು. ಅದೇ ರೀತಿಯಾದಂತಹದ್ದು ಉದಾಹರಣೆಗೆ ಅಂದರೆ ಹಮ್ಮುರಾಬಾಯಿಯು ಅಪರಾಧಗಳ ನಿಯಂತ್ರಣಕ್ಕೆ ಹಲ್ಲಿಗೆ ಹಲ್ಲು ಹಾಗೂ ಕಣ್ಣಿಗೆ ಕಣ್ಣು ಎಂಬ ಸಾರ್ವಜನಿಕ ನೀತಿಯನ್ನು ಜಾರಿಗೊಳಿಸಿದರು. ಇದರ ಜೊತೆಗೆ ಆಯಾ ಆಡಳಿತಗಾರರು ಆ, ಸಮನ್ವಯಾನುಸಾರ ಪ್ರಜೆಗಳು ಪಾಲಿಸಬೇಕಾದಂತಹ ಸಾಮಾಜಿಕ, ಧಾರ್ಮಿಕ ಹಾಗೂ ಆರ್ಥಿಕ ನೀತಿಗಳೇನಪ್ಪಾ ಅಂತಂದ್ರೆ ರೂಪಿಸಿ ಜಾರಿಗೊಳಿಸುವುದರ ಮೂಲಕ ಈ ಒಂದು ಪ್ರಾಚೀನ ಯುಗದಲ್ಲಿ ಏನಪ್ಪಾ ಅಂತಂದ್ರೆ ಇತಿಹಾಸಕಾರರು ಕಂಡು ಬಂದಿದೆ.
ಅದೇ ರೀತಿಯಾದಂಥ ಕೌಟಿಲ್ಯನೇನಪ್ಪಾ ಅಂತಂದ್ರೆ ತನ್ನ ಅರ್ಥಶಾಸ್ತ್ರದ ಕೃತಿಯಲ್ಲಿ ಹೇಳ್ತಾನೆ, ನ್ಯಾಯ, ವ್ಯಾಪಾರ, ತೆರಿಗೆ ಮುಂತಾದ ಕ್ಷೇತ್ರಗಳಲ್ಲಿ ರಾಜನಾದವನೇನ್ ಮಾಡ್ಬೇಕು, ಅನುಸರಿಸಬೇಕಾದಂತಹ ಸಾರ್ವಜನಿಕ ನೀತಿಗಳನ್ನು ವಿವರಿಸುವುದು. ಹೀಗೆ ಪ್ರಾಚೀನ ಯುಗದ ರಾಜ್ಯಾಡಳಿತದ ಸಾರ್ವಜನಿಕ ನೀತಿಯ ಅಸ್ತಿತ್ವದಲ್ಲಿರುವ ಹಲವು ನಿದರ್ಶನಗಳು ನಮಗೆ ಗೋಚರಿಸುತ್ತವೆ ಅಂತಕ್ಕಂಥದ್ದು ಈ ಒಂದು ಕೌಟಿಲ್ಯನದಲ್ಲಿ ಏನಪ್ಪಾ ಅಂತಂದ್ರೆ ಈ ರೀತಿ ಅಂತ ಹೇಳ್ತಾರೆ. ಇನ್ನ ನೆಕ್ಸ್ಟ್ ಏನಪ್ಪಾ ಅಂತಂದ್ರೆ ಮಧ್ಯಯುಗ ಅಂತಕ್ಕಂಥದ್ದು. ಈ ಒಂದು ಮಧ್ಯಯುಗದಲ್ಲಿ ಏನಂದ್ರೆ ಜಗತ್ತಿನ ಹಲವು ಭಾಗಗಳಲ್ಲಿ ಉಳಿಗಮಾನ ಪದ್ಧತಿಯನ್ನು ಏನಪ್ಪಾ ಅಂತಂದ್ರೆ ಅಸ್ತಿತ್ವದಲ್ಲಿತ್ತು. ಈ ಒಂದು ಮಧ್ಯಯುಗದಲ್ಲಿ ಏನಂದ್ರೆ ಒಂದು ಹಲವಾರು ಭಾಗಗಳೇನಂದ್ರೆ ಉಳಿಗಮಾನ್ಯ ಪದ್ಧತಿ ಏನಂತಕ್ಕಂಥದ್ದು ಅಸ್ತಿತ್ವದಲ್ಲಿರ್ತದ. ಈ ವ್ಯವಸ್ಥೆಯನ್ನು ಉಳಿಗಮಾನ್ಯ ದೊರೆಗಳು ಸಾಂಪ್ರದಾಯಿಕ ಕಾನೂನುಗಳ ನೆರವಿನಿಂದ ವೈಯಕ್ತಿಕ ಅಧಿಕಾರ ಚಲಾವಣೆ ಮಾಡ್ತಿದ್ರು. ಇದ ಇದರಿಂದಾಗಿ ಕೇಂದ್ರೀಕೃತವಾದಂತಹ ಅಧಿಕಾರವುಳ್ಳ ರಾಜರು ನೇಪಥ್ಯಕ್ಕೆ ಸೇರಿದರು. ಇದರ ಫಲವಾಗಿ ಸಾರ್ವಜನಿಕ ನೀತಿಯು ಕಡೆಗಣಿಸಲ್ಪಟ್ಟಿತು. ಇದರ ಜೊತೆಗೆ ರಾಜ್ಯ ಮತ್ತು ಚರ್ಚ ಮೇಲಾಟಗಳಿಂದ ಸಾರ್ವಜನಿಕವಾಗಿ ಪಾಲಿಸಬೇಕಾದಂತಹ ನೀತಿಯನ್ನು ಕುರಿತಂತೆ ಅಸ್ಪಷ್ಟತೆ ಕಂಡು ಬರತೊಡಗಿತ್ತು. ಆಸಕ್ತಿದಾಯಕ ವಿಷಯವೇನಪ್ಪಾ ಅಂತಂದ್ರೆ ಭಾರತದಲ್ಲಿ ದೆಹಲಿ ಸುಲ್ತಾನರು ಹಾಗೂ ಮೊಘಲ್ ಚ ಚಕ್ರವರ್ತಿಗಳು ತಮ್ಮ ಆಡಳಿತದ ಸಾರ್ವಜನಿಕ ನೀತಿಯ ಅಸ್ಪತೆ ಏನ್ ಮಾಡ್ತಾರ ಒದಗಿಸ್ತಿದ್ದರು. ಹಿಂಗಾಗಿ ಮೊಹಮ್ಮದ್ ಬಿನ್ ತುಘಲಕ್ ಜಾರಿಗೊಳಿಸಿದಂತಹ ನಾಣ್ಯ ಪದ್ಧತಿ, ಅಕ್ಬರ್ನ ಸರ್ವಧರ್ಮಗಳ ಜನರ ಮಹಾ ನಡುವೆ ಸಹಬಾಳ್ವೆಗಾಗಿ ಅನುಸರಿಸಿದಂತಹ ಧಾರ್ಮಿಕ ನೀತಿ, ಶೇರ್ ಶಾ ಸೂರಿಯ ಸಾರಿಗೆ ನೀತಿ ಮುಂತಾದವುಗಳು ಹೀಗೆ ಏನಪ್ಪಾ ಅಂತಂದ್ರೆ ಈ ಒಂದು ಮಧ್ಯಯುಗದಲ್ಲಿ ಏನಪ್ಪಾ ಅಂತಂದ್ರೆ ಕಂಡು ಬರತೊಡಗಿತ್ತು ಅಂತಕ್ಕಂಥದ್ದು. ಇನ್ನೇನಪ್ಪಾ ಅಂತಂದ್ರೆ ನೆಕ್ಸ್ಟ್ ಆಗಿ ಬರ್ತಕ್ಕಂಥದ್ದು ಈ ಒಂದು ಆಧುನಿಕ ಯುಗ. ಈ ಒಂದು ಮಧ್ಯಯುಗ ಕೊನೆಯ ಘಟಿಸಿದಂತಹ ಪುನರುಜ್ಜೀವನ ಚಳುವಳಿಯಿಂದ ಜ್ಞಾನೋದಯದ ಕಾಲ ಏನಪ್ಪಾ ಅಂತಂದ್ರೆ ಆರಂಭ ಆಯಿತು. ಈ ಒಂದು ಆಧುನಿಕ ಯುಗದಲ್ಲಿ ಏನಪ್ಪಾ ಅಂತಂದ್ರೆ ಈ ಒಂದು ಪುನರುಜ್ಜೀವನ ಚಳುವಳಿಯಿಂದ ಜ್ಞಾನೋದಯದ ಒಂದು ಕಾಲಕ್ಕೆ ಏನ್ ಮಾಡ್ತದೆ ಇಲ್ಲಿ ಪ್ರಾರಂಭ ಆಗ್ತದ. ಹಿಂಗಾಗಿ ಈ ಒಂದು ಅವಧಿಯಲ್ಲಿ ಏನಂದ್ರೆ ರಾಷ್ಟ್ರ ರಾಜ್ಯಗಳು ಅಸ್ತಿತ್ವಕ್ಕೆ ಬಂದವು, ಕೇಂದ್ರೀಕೃತ ಸರ್ಕಾರಗಳು ಕಾರ್ಯಾಚರಣೆ ತೊಡಗಿದವು. ಇದರ ಫಲವಾಗಿ ಔಪಚಾರಿಕ ಕಾನೂನು ವ್ಯವಸ್ಥೆ ಹಾಗೂ ಆಡಳಿತಾತ್ಮಕ ರಚನೆಗಳು ಜಾರಿಗೊಂಡವು, ಸಾರ್ವಜನಿಕ ನೀತಿ ಬಲಗೊಂಡವು. ಇದರ ಜೊತೆಗೆ Hobbes, Locke and Rousseau, Montesquieu, Hegel ಮುಂತಾದ ಚಿಂತಕರೇನಪ್ಪ ಅಂತಂದ್ರೆ ನೈಸರ್ಗಿಕ ಹಕ್ಕು, ಸರ್ಕಾರದ ಜವಾಬ್ದಾರಿ, ಅಧಿಕಾರದ ಪ್ರತ್ಯೇಕತೆಯಂತಹ ಚಿಂತನೆಗಳನ್ನೇನಪ್ಪ ಅಂತಂದ್ರೆ ಮಂಡಿಸಿದರು. ಇದರ ಪರಿಣಾಮ ಪ್ರಜಾಸತ್ತಾತ್ಮಕತೆಯು ಎಲ್ಲೆಡೆ ಹರಡತೊಡಗಿತು. ಸಾರ್ವಜನಿಕ ನೀತಿ ಬಲಗೊಂಡಿತು. ಫ್ರೆಂಚ್ ಹಾಗೂ ಅಮೆರಿಕ ಕ್ರಾಂತಿಗಳು ಸಾರ್ವಜನಿಕ ನೀತಿಯ ಪಾಲನೆಗೆ ಏನು ಮಾಡ್ತಿತ್ತು, ಮಹತ್ವವನ್ನು ಗೊಳಿಸಿತು. ಹಿಂಗಾಗಿ ಈ ಮಧ್ಯೆ ಕೈಗಾರಿಕಾ ಕ್ರಾಂತಿ ಆಯಿತು. ಸರ್ಕಾರಗಳ ಸಾರಿಗೆ, ಆರೋಗ್ಯ, ವಸತಿ, ನೈರ್ಮಲ್ಯ ಹಾಗೆ ಹೀಗೆ ಮುಂತಾದಂಥ ಸಾರ್ವಜನಿಕ ನೀತಿಗಳ ಪಾಲಿಸಬೇಕಾದಂತಹ ಒತ್ತಡಕ್ಕೆ ಏನು ಮಾಡ್ತಿತ್ತು, ಸಿಲುಕಿಕೊಂಡಿತ್ತು. ಇದರ ಜೊತೆಗೆ ನಿರುದ್ಯೋಗ, ನಗರೀಕರಣ, ಬಡತನದಂತಹ ಸವಾಲುಗಳು ತಲೆದೋರಿ ಸಾಮಾಜಿಕ ಭದ್ರತೆಯ ಅಗತ್ಯದಿಂದ ಸಾರ್ವಜನಿಕ ನೀತಿ ಪ್ರಾಮುಖ್ಯತೆ ಪಡೆಯಿತು. ಇದರ ವೇಳೆಯಲ್ಲಿ ಉಗಮಗೊಂಡಂತಹ ಕಲ್ಯಾಣ ರಾಜ್ಯದ ಪರಿಕಲ್ಪನೆಯು ಸಾರ್ವಜನಿಕ ನೀತಿಯ ರೂಪಣೆ ಹಾಗೂ ಅನುಷ್ಠಾನದ ಕ್ರಾಂತಿಕಾರಕ ಬೆಳವಣಿಗೆ ಇದನ್ನು ಮಾಡ್ತಿತ್ತು ಕಾರಣವಾಯಿತು ಅಂತಕ್ಕಂಥದ್ದು ಈ ಒಂದು ಆಧುನಿಕ ಯುಗದಲ್ಲಿ ನಾವು ತಿಳ್ಕೊಳ್ಬೋದು.
ಇನ್ನೇನಪ್ಪ ಅಂತಂದ್ರೆ ಕೊನೆಯದಾಗಿ ಬರ್ತಕ್ಕಂಥದ್ದು ಆ, ಸಮಕಾಲೀನ ಯುಗ. ಎರಡನೇ ಮಹಾಯುದ್ಧೋತ್ತರ ಕಾಲದಲ್ಲಿ ಏನಂದ್ರೆ ಸಾರ್ವಜನಿಕ ನೀತಿಯ ಜಾಗತೀಕರಣ ಹಾಗೂ ವಿಜ್ಞಾನ ತಂತ್ರಜ್ಞಾನಗಳ ಪ್ರಭಾವಕ್ಕೊಳಗಾಗಿತ್ತು. ಪರಿಸರ ಅವನತಿ, ಸೈಬರ್ ಅಪರಾಧಗಳು, ಅಂತಾರಾಷ್ಟ್ರೀಯ ಭಯೋತ್ಪಾದನೆಯಂತಹ ನೂತನ ಸವಾಲುಗಳು ಕಾಣಿಸಿಕೊಂಡವು. ಇದರೊಂದಿಗೆ ಸರ್ಕಾರಗಳು ವಿದೇಶಿ ಒಪ್ಪಂದ ಮತ್ತೆ ವಿದೇಶಿ ನೀತಿ, ಜಾಗತಿಕ ಕಟ್ಟಳೆಗಳು, ಅಂತಾರಾಷ್ಟ್ರೀಯ ಸಂಘಟನೆಗಳ ಚೌಕಟ್ಟಿನಲ್ಲಿ ಸಾರ್ವಜನಿಕ ನೀತಿಯನ್ನು ರೂಪಿಸಿ ಜಾರಿಗೊಳಿಸಬೇಕಾದ ಅನಿವಾರ್ಯತೆಯನ್ನು ಮಾಡ್ತೈತಿ ಇಲ್ಲಿ ಸಿಲುಕಿಕೊಂಡಿವೆ ಅಂತಕ್ಕಂಥದ್ದು ಈ ಒಂದು ಸಮಕಾಲೀನ ಯುಗದಲ್ಲಿ. ಇನ್ನೇನಪ್ಪಾ ಅಂತಂದ್ರೆ ಒಟ್ಟಾರೆಯಾಗಿ ಏನಪ್ಪಾ ಅಂತಂದ್ರೆ ಈ ಮಧ್ಯೆ ಹತ್ತೊಂಬತ್ ನೂರ ಅರವತ್ತರ ಹೊತ್ತಿಗೆ ಸಾರ್ವಜನಿಕ ನೀತಿ ಒಂದು ಅಧ್ಯಯನ ವಿಷಯವಾಗಿ ಅಸ್ತಿತ್ವಕ್ಕೆ ಬಂತು. ಇವೆಲ್ಲ ನಾಲ್ಕು ಯುಗಗಳು ನೋಡಿದ ಬಳಿಕ ಈ ಒಂದು ಹತ್ತೊಂಬತ್ ನೂರ ಅರವತ್ತರ ಹೊತ್ತಿಗೆ ಏನ್ ಮಾಡ್ತು ಅಂದ್ರೆ ಸಾರ್ವಜನಿಕ ನೀತಿ ಅಂತಕ್ಕಂಥ ಒಂದು ಅಧ್ಯಯನ ವಿಷಯ ಇದನ್ನು ಅಸ್ತಿತ್ವಕ್ಕೆ ಬಂದಿತು. ಈ ಪೂರ್ವದಲ್ಲಿ ಸಾರ್ವಜನಿಕ ನೀತಿಯು ವಿವಿಧ ಶಾಸ್ತ್ರಗಳ ಅಧ್ಯಯನದಲ್ಲಿ ಹಾಸುಹೊಕ್ಕಾಗಿರುವ ಯಾವುದೇ ಶಾಸ್ತ್ರದ ಶಾಖೆಯಾಗಿ ಗುರುತಿಸಿಕೊಂಡಿರಲಿಲ್ಲ. ಆದರೆ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ, ತತ್ವಶಾಸ್ತ್ರ, ಅರ್ಥಶಾಸ್ತ್ರಗಳಂತಹ ಅಧ್ಯಯನಗಳೇನಪ್ಪ ಅಂದ್ರೆ ಮಾತ್ರ ಇಲ್ಲಿ ಬಳಸಲ್ಪಟ್ಟಿತ್ತು. ಹೀಗಾಗಿ ಸರ್ಕಾರಗಳ ಸಾಂಸ್ಥಿಕ ರಚನೆ ಮತ್ತು ಸಾಂಸ್ಥಿಕ ಸಾತ್ವಿಕ ಸಮರ್ಥನೆಗಾಗಿ ರಾಜಕೀಯ ಚಿಂತಕರು ವ್ಯಾಪಕವಾಗಿ ಸಾರ್ವಜನಿಕ ನೀತಿಯನ್ನು ಬಳಸಿಕೊಳ್ಳುವುದರಿಂದ ಇದೊಂದು ಗಮನಾರ್ಹ. ಪ್ರಸ್ತುತ ಸಾರ್ವಜನಿಕ ನೀತಿಯು ಪ್ರತ್ಯೇಕ ಅಧ್ಯಯನ ಶಾಸ್ತ್ರವಾಗಿ ಪರಿಗಣಿಸಲ್ಪಟ್ಟಿದೆ ಅಂತಕ್ಕಂಥದ್ದು ಈ ಒಂದು ಸಾರ್ವಜನಿಕ ನೀತಿ ವಿಶ್ಲೇಷಣೆಯಲ್ಲಿ ನಾವು ಇಲ್ಲಿ ತಿಳ್ಕೊಳ್ಬಹುದು. ಇಲ್ಲಿವರೆಗೆ ಏನಪ್ಪಾ ಅಂತಂದ್ರೆ ಈ ಒಂದು ಸಾರ್ವಜನಿಕ ನೀತಿ ವಿಶ್ಲೇಷಣೆ, ಈ ಒಂದು politicalscience D S C ಫಿಫ್ಟೀನಲ್ಲಿ ಬರ್ತಕ್ಕಂತಹ ಮೊದಲನೆಯ ಅಧ್ಯಾಯವಾದಂತಹ ಸಾರ್ವಜನಿಕ ನೀತಿಯ ಪರಿಚಯದಲ್ಲಿ ಬರುವಂತಹ ಸಾರ್ವಜನಿಕ ನೀತಿಯ ಪರಿಕಲ್ಪನೆ ಹಾಗೂ ಸಾರ್ವಜನಿಕ ನೀತಿಯ ವಿಕಾಸದ ಬಗ್ಗೆ ನಾವೇನಂದ್ರೆ ತಿಳ್ಕೊಂಡೇವು. ಅಲ್ಲಿಗೆ ಇಲ್ಲಿಗೆ ಒಂದನೇ ಅಧ್ಯಾಯ ಮುಕ್ತಾಯವಾಯಿತು. ಇಷ್ಟೇನಪ್ಪ ಅಂತಂದ್ರೆ ಇವತ್ತಿನ ಕ್ಲಾಸಲ್ಲಿರುವಂತಹ ಮಾಹಿತಿ. ಇದೇ ರೀತಿ ಪ್ರತಿದಿನ ವಿಡಿಯೋಗಳು ನೋಡ್ಬೇಕಾಯ್ತಪ್ಪ ಅಂತಂದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಬೆಲ್ ಐಕಾನ್ ಪ್ರೆಸ್ ಮಾಡೋ ಜೊತೆಗೆ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರಪ್ಪ ಅಂತಂದ್ರೆ ನಾವು ಪ್ರತಿದಿನ ಹಾಕೋ ವಿಡಿಯೋ ನೋಟಿಫಿಕೇಶನ್.